Hi friends, welcome to Deshi Videshi Kitchen. ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಮ್ಮ ಬಹರಿನಲ್ಲಿ ನಮ್ಮ BSB team ಅಂತಂದರೆ ಬಸವ ಸಮಿತಿ ಬಹರೇನ್ ಅವರೆಲ್ಲ ಒಂದು 40 to 50 members outing ಹೋಗಿದ್ವಿ. ಡೇ ಔಟ್ ಅಂತಲೇ ಹೇಳ್ಬೋದು. ಬೀಚ್ ಕಮ್ ಪಾರ್ಕ್ ಎರಡು ಇದೆ. ಬೀಚಲ್ಲಿ ಮಕ್ಕಳೆಲ್ಲ ಆರಾಮ್ಸೆ ಆಟ ಆಡ್ತಾಯಿದ್ರು. ನಾವಿಲ್ಲಿ ಪಾರ್ಕಲ್ಲಿ ಕೂತಿ ಅಡುಗೆ ಮಾಡ್ತಾಯಿದ್ರು ನಮ್ಮ ಗಂಡು ಮಕ್ಕಳೆಲ್ಲ. ನಾವೆಲ್ಲ ರೀಲ್ಸ್ ಮಾಡ್ಕೊತಾ ಇದ್ವಿ ಹೆಣ್ಮಕ್ಳೆಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ. ಬನ್ನಿ, ನಿಮಗೂ ಕೂಡ ಇವತ್ತು ನಮ್ಮ ಗಂಡು ಮಕ್ಕಳು ಹೇಗೆ ನಮಗೆ ಅಡುಗೆ ಮಾಡಿ ಬಡಿಸಿದ್ರು ಅನ್ನೋದನ್ನು ತೋರಿಸ್ಕೊಡ್ತೀವಿ. ತುಂಬ ಫನ್ ಆಗಿದೆ ವಿಡಿಯೋ. ಪ್ಲೀಸ್ ಎಲ್ಲರೂ ದಯವಿಟ್ಟು ನೋಡಿ.
ಟೀ ಪುಡಿಯಲ್ಲಿ ಚಿಪ್ಸ್ ಮಿಕ್ಸ್ ಮಾಡಿ. ನಾವು ಹಚ್ಚಿಲ್ಲೇನ್ರಿ ಇನ್ನು?
ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜೈ.
बोलो भारत माता की
ಸ್ಟಾರ್ಟಿಂಗ್ ಇಂದ ಬರಲಿ, ಡೀಪ್ ಇಂದ ಬರಲಿ. ಇವೆಲ್ಲ ತೋರಿಸಿ, ಒಂದೊಂದು ತೋರಿಸಿ.
ಇದು ಒಂದು ನಿಮಿಷ.
Hello, silence.
ಆಕಿನೇ ಮಾತಾಡ್ತಾಳೆ. ಏ, ಇಲ್ಲಿ ಬರ್ರಿ. ನಾವು ರೆಡಿ ಅಂತಾನೆ ನಾ ಮಾತಾಡ್ತೀನಿ, ಯಾರು ಮಾತಾಡ್ಬೇಡ್ರಿ ನೋಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು 2 ವರ್ಷದಿಂದ ಕಮಿಟಿದಿಂದ ನಮಗೇನೋ ಸ್ವಲ್ಪ ಏನಂತಾರ ಡಿಮಾಂಡ್ ಇತ್ತು, ಇಲ್ಲ BSB ಹೆಣ್ಮಕ್ಳಿಗೆ ಯಾರಿಗೂ ಚಾ ಮಾಡ್ಲಕ್ ಬರಲ್ಲ ಅಂತ. ಅದಕ್ಕೆ ಇದು ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ಚಾ ಹೆಂಗ್ ಮಾಡ್ಬೇಕು ಅಂತ ನಾ ತೋರಿಸ್ತೀನಿ. ಎಲ್ಲ ಹೆಣ್ಮಕ್ಳು ಕಲೀರಿ, ಎಲ್ಲ ಗಂಡದೇರಿಗೆ ಮಾಡ್ಕೊಡ್ರಿ ಎಲ್ಲ.
ಏನ್ ಮಾಡ್ಬೇಕ್ರಿ? ಹೆಂಗ್ ಮಾಡ್ಬೇಕ್ರಿ?
ಈಗ ಸ್ಟೋವ್ ಇದಾರೆ, ಇದು ಸ್ಟೋವ್ ಗ್ಯಾಸ್ ಅದ ಚೆಕ್. ಆಮೇಲೆ ಸ್ಟೋವ್ ಹಚ್ಬೇಕ್ರಿ.
ಹಚ್ಬೇಕ್ರಿ?
ಸ್ಟೋವ್ ಹಚ್ಚಿ ಇದು ಬೊಗಣಿ ಇಕ್ಬೇಕ್ರಿ. ಸ್ಟೀಲ್ ಬೊಗಣಿ ರೀ, ಬೇರೆ ಯಾವ್ದು ಇಕ್ಬಾರ್ದು. ಸ್ಟೀಲ್ ಬೊಗಣಿ ಇಕ್ಕಿ ಅದ್ರಾಗ ಸ್ವಲ್ಪ ನೀರ್ ಹಾಕ್ಬೇಕು. ನೀರ್ ಹಾಕಿ ಸ್ವಲ್ಪ ಹಾಲು ಹಾಕ್ಬೇಕು. ಹಾಲು ಹಾಕಿ ಇದು ನೋಡ್ಬೇಕು, ಅದು ಅಬ್ಸರ್ವೇಷನ್ದಾಗ ಹಿಂಗೆ ನೋಡ್ಕೊತ ಕೊಡ್ಬೇಕು. ಆ ಕಡೆ ಈ ಕಡೆ ನೋಡ್ಬಾರ್ದು, ಇಲ್ಲ ಅದು ಹೋಗ್ತದ್ರಿ. ಇಲ್ಲೇ ಕೊಡ್ಬೇಕು, ಯಾಕಡೆ ಹೋಗ್ಬಾರ್ದು, ಯಾರು ಕರೆದ್ರು ಹೋಗ್ಬಾರ್ದು. ಆಮೇಲೆ ಇದು ನೋಡ್ತಾ ಇರ್ಬೇಕು. ಆ ಹಾಲು ಸ್ವಲ್ಪ ಮ್ಯಾಗ ಬಂದ್ರೆ ಸ್ವಲ್ಪ ಅವಾಗ ಸಕ್ಕರೆ ಮತ್ತು ಪತ್ತಿ ಹಾಕ್ಬೇಕು. ಹಾಕಿ ಅವಾಗ ಆಯ್ತದ್ರಿ ಚಾ.
ಅವಾಗ
ಅದ್ರಾಗ ಇದು ಸೌಟ್ ಅದ್ರಿ, ಎಲ್ಲದು ಎಕಡೆ ಸೌಟ್.
ಯಾವ ಪತ್ತಿ?
ಸೌಟ್ನಾಗ ಏನ್ ಮಾಡಬೇಕು, ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ಹಿಂಗ್ ಹಿಂಗ್ ಮ್ಯಾಗೆಲ್ಲ ಹಿಂಗ್ ಹಿಂಗ್ ಮಾಡ್ಕೋತಾ.
ಇದು ಅದೇನಂತಲ್ರಿ, ಅಡಿಗೆ ರುಚಿ ಏನೋ ಹಬ್ಬ ಅದು ಪ್ರೋಗ್ರಾಮ್ ಅದ್ರ.
ಇಲ್ಲ, ಇದು BSB ಅದ್ರಿ. ಇದು BSB ಚಾ ಪ್ರೋಗ್ರಾಮ್ ಅದ. BSB ಹೆಣ್ಮಕ್ಳಿಗೆ ಚಾ ಮಾಡಕ್ ಬರಲ್ಲ. ಅದಕ್ಕೆ ಇವರು ಡಿಮಾಂಡ್ ಐತಿ 2 ವರ್ಷದಿಂದ ಹಿಡಿದು. ಅದು ನಮ್ಮ ಕಮಿಟಿ ಕಡೆಯಿಂದ ನಾವು ಡಿಸೈಡ್ ಮಾಡಿದೆವು.
ಮೇಡಮ್ ಅವ್ರಿಗೆ ಜೊತೆಗೆ ನೀವೇ ಕಾರ ಕರ್ಕೊಂಡು ಹೋಗ್ತೀರ ಆಫೀಸ್, ನಾವು ಬಿಡ್ಬೇಕು.
ಯಾರಿಗೆ ಅವ್ರಿಗೆ ಮುಂದೆ ನಾನೇ ಮಾಡ್ಕೊಟ್ಟಿದ್ದೀನಿ. ಅವರಿಗೆಲ್ಲ ಕೆಲಸ ಮಾಡ್ಕೊಟ್ಟಿದ್ದೀನಿ.
<laughs>
ಸಕ್ಕರೆ ಸಕ್ಕರೆ ರೆಡಿ. ಈಗ ಆಯ್ತು ನೋಡ್ರಿ, ರೆಡಿ ಆಗಾದ ಸ್ಟೇಜ್ನಾಗ ಬಂದದ ಈಗ. ಸೆಮಿ ಫೈನಲ್ದಾಗ ಅದ ಈಗ, ಸೆಮಿ ಫೈನಲ್ದಾಗ ಅದ ಈಗ.
ಜ್ಯೂಸ್ ತಗೋರಮ್ಮ, ಫಿನಿಶ್ ಆಯ್ತು ಚಿಪ್ಸ್, ನೀವೆಲ್ಲ ನೀರು ಮಾಡಿ ಬಂದಿರಿ.
ಆಯ್ತು.
ಮೇಲೆ ಐಸ್ ಕ್ರೀಮ್ ಹಾಕ್ಬಿಟ್ಟು ರವಾ
ಅದು ತಗೋರ ಅಲ್ಲಿಂದ ಒಂದು.
ಚೌಧರಿಗೆ ಚಾಯ್ ಅಂತಾರೆ ಇದಕ್ಕೆ, ಚೌಧರಿಗೆ ಚಾಯ್.
ಹಾಕ್ಬಿಟ್ಟು ಏನೇನೋ ಮಾಡಕತ್ತಾರಪ್ಪ.
ಮೂರೇ ಅವ್ರ ಸ್ಟೀಮ್ ತಗೋತಾ ಇದಾರೆ.
ಹಾ, ಚಾ ಕಪ್ ತರ್ರಿ ಅಭಿಷೇಕ್.
ಒಂದು ಕಿಲ್ಲಿ ಅದ, ಕಿಲ್ಲಿ ಕಿ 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 ಕಿ.
ತರ್ರಿ, ಈ ಕಡೆ ತರ್ರಿ, ಟೇಸ್ಟ್ ಮಾಡಮ್ ತರ್ರಿ. ಹಾ, ಇದನ್ನ ಚಾ.
ಇದು ಫಸ್ಟ್ ರೀ, ಇದು ಫಸ್ಟ್ ಟೀ. ಇದು ನೋಡ್ರಿ ಈಗ ರಾವ್ ಕೊಡ್ರಿ, ಈಗ ರಾವ್ ಕೊಡ್ರಿ.
QA QC.
ಇಲ್ಲ ಇಲ್ಲ, Alphabetic order ನಿಮ್ದೆ.
QAQC engineer.
A for Abhishek.
ಇಲ್ಲ
ಹಾ
Taste ಹೇಳಿ.
ಇವರು ಕ್ವಾಲಿಟಿ ಚೆಕ್ ಆಫೀಸರ್.
ಹಾ, ಸ್ವಾದ ಭಾರಿ ಇದೆ ರೀ ಇದು.
ಕುಡ್ದೇ ಇಲ್ಲ.
ಸುಗಂಧ ಭಾರಿ ಅದನ್ರಿ ಈಗ ಸ್ವಾದ.
ಬಣ್ಣ ಇದ್ದರೆ ರುಚಿ ಇಲ್ಲ, ರುಚಿ ಸ್ವಾದ.
ಸಕ್ರಿ ನೋಡ್ರಿ,
ಚೆನ್ನಾಗಿದೆ, ಸಕ್ರೆ ಕಮ್ಮಿ ಇದೆ, ಬಟ್ ಓಕೆ.
ಸ್ವಾದ ಇದ್ದರೆ ಮಜಾ ಅಂತ.
ಸಕ್ರೆ ಇನ್ ಸ್ವಲ್ಪ
ಇನ್ನೊಂದ್ ಸ್ವಲ್ಪ ಹಾಕ್ಲೆ.
ಹಾ, ಚಾ ಚಲೋ ಕುದ್ದುದ್ರಿ.
ಹಾಕ್ರಿ.
ಇನ್ನೊಂದ್ 2 ಚಮಚ ಹಾಕ್ಬೇಕು.
ಏ ನೋಡ್ರಿ ಸಕ್ರಿ.
ಸರ್ ಹೆಂಗಿದೆ ಸರ್? ಅಲ್ಲಿ ಇಂಟರ್ವ್ಯೂ ತೊಗೊಂಡೋಗ್ತಾರ್ರಿ.
ಈಗ ಓಕೆ
ಈಗ ಓಕೆ ಅಂತ, ಓಕೆ ಟೆಸ್ಟೆಡ್.
ಓಕೆ.
ಎಲ್ಲ okay, but
Next level QC ಕೊಡ್ರಿ.
ಮೋದಿ ಟೀ ಅಂತಾರೆ ಇದಕ್ಕೆ ಲಾಸ್ಟ್ ಫೈನಲ್ ಮೋದಿ ಟೀ.
ನೆಕ್ಸ್ಟ್ ಲೆವೆಲ್ QC ಕೊಡ್ರಿ.
ಆಲ್ಬಮ್ ಮಂದಿ ರೆಡಿ ಇರ್ತಾರ ನೋಡ್ರಿ QA QC ಮಾಡಾಕ.
ನೀವನ್ರಿ ಆಯಾ
ಇಲ್ಲವೇ
ನೀ ಬೈ ಈಗ ಗೊತ್ತಾ, ಬೈಯೋದು ಗೊತ್ತಾ?
ಬೈ.
ಚಾ ಮಾಡ್ರಿ.
ಹಾ ಹಾ
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
ಕನ್ನಡ ಮಹಾರಾಜರು ಗಂಡಸರಲ್ಲವೇ, ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ.
ಪುಣ್ಯ ಮಾಡೋರು.
ನಾನೇ ದುಡಿದೆ, ಬೆಳಗ್ಗೆವರೆಗೂ ನೀನೇ ದುಡಿದೆ.
ನೀನೇ ದುಡ್ದೆ.
ಚಿನ್ನ ತರರಂ ತರರಂ ತರರಂ.
ತರರಂ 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 ಮಹಾರಾಣಿಯ ಹಾಗೆ,
ಆಕ್ಷನ್ ಬರ್ಲಿ ಸ್ವಲ್ಪ.
ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಚಾಯ್ ಚಲ್.
ಸರ್ ಸಿಡ್ತೈತ್ರಿ.
ಅಭಿಷೇಕ್ ಅವ್ರಿಗೆ ಟೆನ್ಷನ್.
ಹೌದು,
ಏ ಇಂಥ ತರಬಡ್ತಾರ ಸಣ್ಣ ಚಾ ಕುಡಿಯೋಕ ಬೇರೆ ಇರ್ತಾವ.
ಅವು ಮನ್ಸು ಏನಪ್ಪ ಈ ದೊಡ್ಡ ಕಪ್ಪ ನಮ್ಗೆ ಇಟ್ಟೆ ಕೊಟ್ಟಾರ ಅಂತಂದು ಸ್ವಲ್ಪ ಮನ್ಸು ಬೇಸರ ಮಾಡ್ಕೊಂಡು ಕುಡಿತಾರ.
ಹಾ, ಸಣ್ಣ ಕೊಟ್ರ ಇಟ್ ಕುಡಿಯಲ್ರಿ ಅಂತ ಹಿಂಗಂತ.
ಸಣ್ಣ ಕಪ್ ಕೊಟ್ರೆ ಎಷ್ಟು ತುಂಬಾ ಕೊಟ್ಟಾರೋ ಮರ ಅಂತಂದು.
ಈಗ ಅದು ಅದು ಪತ್ತಿ ಇದ್ರಾಗ ಹಾಕ್ರಿ, ಪತ್ತಿ ಆಗಣ ಇದ್ರಾಗ ಹಾಕ್ರಿ. ತೊಟ್ಟನ ಹಾಕ್ರಿ, ಒಂದೇ ಸೌಟ್ ಹಾಕ್ರಿ.
ಊರವರೆಲ್ಲ ಫುಲ್ ಮೆಜರ್ಮೆಂಟ್, ಯಾರಿಗೂ ಅನ್ಯಾಯ ಆಗಬಾರ್ದು.
ಇನ್ನ ಒಂದಿಂದ್ರ ಒಂದು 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 ನಿಮಿಷ.
ಇಲ್ಲಿ
ಅಂದ್ರೆ ಮಿಕ್ಕಿದ್ರೆ ಹಾಕ್ರಿ, ಇದ್ರಾಗ ಹಾಕ್ರಿ.
ಇಲ್ಲ ಇಲ್ಲ, ಒಂದು ನಿಮಿಷ. ಇಲ್ಲ, ಇಷ್ಟು ಕಡೆ ಅಡ್ಜಸ್ಟ್ ಮಾಡ, ಭಾಳ ಕಡಿಮೆ ಬಂದದ.
ಎಲ್ಲ ಮುಂದ್ ಕುಂತಾರೆಲ್ಲ ಮಾರಿ ಒಣಸ್ಕೊಂಡ್ ಕುಂತಾರ್ರಿ. ಫಸ್ಟ್ ಇವ್ರಿಗೆ ಕೊಡಮ್ಮ.
ಎಲ್ಲರ ಬಾಯಿ ನೀರು ಉಡ್ಲತ್ತಾವ.
ಆರಾಮ್ ಸರ್.
ಹೆಣ್ಮಕ್ಳು ಕೊಡ್ರಿ, ಆಗಿನ ಕಿಟಕಿಟಿ ಹಚ್ಚ.
ರವಿ, ಇಲ್ಲಿ ಮುಂದ್ ಕುಂತರಿ, ಪಾಸ್ ಮಾಡ್ರಿ.
ಇಲ್ಲ, ಎಲ್ಲ ಕೊಟ್ಟು ಬರ, ಆಮೇಲೆ ತಗೋತೀನಿ.
ಇಲ್ಲ, ತಗೊಂಡ್ಬಿಡ್ರಿ ಮೇಡಮ್. ಆ ಕಡೆ ಹೋದ್ರೆ ಮತ್ತೆ ಕಡಿಮೆ. ಇಲ್ಲ, ಆ ಕಡೆ ಹೋದ್ರೆ ಎಷ್ಟು ಎಷ್ಟು ಬಿದ್ರೆ ಕಡಿಮೆ ಬೀಳ್ತದ್ರಿ.
ಇಲ್ಲಿ ಇಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ, ಇಲ್ಲಿ ಇಲ್ಲಿ ಕೊಡ್ರಿ.
ಹಾ ಮೇಡಮ್, ನೀವು ತಗೋರಿ.
ತಗೋರಿ, ಚಾ ತಗೋರಿ.
ಎರಡು ಕಪ್ಪಲ್ಲಿ ಕೊಟ್ಟು ಬಿಡ್ರಿ. ಹಾ ಆತ್ರಿ ಮಾಮ.
ನನಗೆ ಹಾಕಿ ಒಂದ್ ನಿಮಿಷ.
ಸರ್, ಒಂದೊಂದು ಸೌಟೆ ಹಾಕ್ರಿ ಸರ್.
ರಿವ್ಯೂ ಹೇಳಿ.
ತುಂಬಾ ಕೊಟ್ಟಿದ್ದಾರೆ, ಬಣ್ಣ ಇದೆ, ಸ್ವಾದ ಇದೆ, ಟೇಸ್ಟ್
ಚೆನ್ನಾಗಿದೆ.
ಇವತ್ತ ನಮ್ಮ ಪತಿ ಪರಮೇಶ್ವರ್ ಅವರು, ಇವತ್ತ ಮೌಜಿನ ಸ್ಟಾರ್ ಆದ ಶ್ರೀ ಬುರೆ ಅವರು ನಮ್ಮ ಸಮಿತಿಯವರಿಗೆ ಚಹಾನು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಚಹಾ ಮಾಡೋ ವಿಧಾನನ ಹೇಳಿಕೊಟ್ಟು ಈಗ ಎಲ್ಲರಿಗೆ ಒಂದೊಂದು ಸೌಟ್ ಚಹಾನು ಕೊಡ್ತಿದ್ದಾರೆ. ಎಲ್ಲಾರು ಕುಡ್ದವ್ರ ಚಹಾ ಹೆಂಗಿದೆ? Hip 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 hip.
ಇಲ್ಲಿಗೆ ನಮ್ಮ ಮಾರ್ನಿಂಗ್ ಟೀ ಸೆಷನ್ ಮುಗೀತು. ಇವಾಗ ಬ್ರೇಕ್ಫಾಸ್ಟ್ ಕಮ್ ಲಂಚ್ ಅಂತಲೇ ಹೇಳ್ಬೋದು. ಇವಾಗ ಬ್ರಂಚ್ ರೆಡಿ ಮಾಡ್ತಾರೆ. ಬ್ರಂಚಿಗೆ Vegetable Biryani ಮಾಡ್ತಾ ಇದ್ದಾರೆ. ಬನ್ನಿ, ಅವರು ಹೇಗೆಲ್ಲ ಅಡುಗೆ ಮಾಡ್ಕೋತಾರೆ, ಹೇಗೆ ರೆಡಿ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಮೊದಲಿಗೆ ಅವ್ರು ತಂದಿರೋ ಎಲ್ಲ ತರಕಾರಿಗಳನ್ನೂ ತೆಗೆದು ಬಿಡಿಸ್ತಾ ಇದ್ದಾರೆ.
ಹಾಕ್ರಿ, ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ರಿ.
ನೋಡಿ, ಎಲ್ಲ ತರಕಾರಿಗಳನ್ನೂ ಕ್ಲೀನ್ ಮಾಡ್ಕೋತಾ ಇದ್ದಾರೆ.
ಅದು ಓಪನ್ ಮಾಡ್ರಿ.
ಪಾಪ ಅವ್ರು ಯಾವುದಕ್ಕೂ ಲೇಡೀಸ್ನ ಕರೀಲೇ ಇಲ್ಲ ಬಂದ್ ಮಾಡಿ ಅಂತ. ಅವರೇ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ರು.
ಕಟ್ ಮಾಡಿಂದ ಒಂದು ಸಪ್ರೇಟ್ ಇದು.
ತರಕಾರಿನ ಹಚ್ಚೋದಾಗಿರ್ಬೋದು, ಅವನ್ನೆಲ್ಲ ನೀಟಾಗಿ ತೊಳೆದು ಅದನ್ನೆಲ್ಲ ಹಚ್ಚಿ ತುಂಬ ಹೈಜೀನಾಗಿ ಕೂಡ ಮಾಡ್ತಾಯಿದ್ರು. ನೋಡಿ, ಈ ಕಡೆ ಎಲ್ಲ ತರಕಾರಿಗಳನ್ನೂ ತೊಳೆದಿಟ್ಕೋತಾ ಇದ್ದಾರೆ. ಇಲ್ಲಿ ಟೊಮೊಟೊ, ಕ್ಯಾರೆಟು ಮತ್ತು ಅಕ್ಕಿ ಕೂಡ ತೊಳೆದಿಟ್ಟಿದ್ದಾರೆ.
ಏರ್ಟೆಲ್ ಅದಲ್ಲ.
ಇಲ್ಲಿ ನಮ್ಮ ಮಕ್ಳಿಗೆ ಬೇಕಿರೋ ಸ್ನ್ಯಾಕ್ಸ್ ಕೂಡ ರೆಡಿಯಾಗಿದೆ. ಸ್ನ್ಯಾಕ್ಸ್ ಕೂಡ ತಂದಿದ್ದಾರೆ. ತುಂಬ ಮಕ್ಕಳಿದ್ದಾರೆ, ಎಲ್ಲ ಬೀಚಲ್ಲಿ ಆಟ ಆಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆಲ್ಲರಿಗೂ ಸ್ನ್ಯಾಕ್ಸ್ನ ತೊಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಟೈಮ್ ಪಾಸ್ ಆಯಿತು, ಒಳ್ಳೆ ಡೇ ಔಟ್ ಅಂತಲೇ ಹೇಳ್ಬೋದು. ಬೀಚ್ ಸೈಡಲ್ಲಿ ಹಾಗೆ ಪಾರ್ಕಲ್ಲಿ ಕೂತ್ಕೊಂಡು ಊಟ ಮಾಡೋದು ಅಂತಂದರೆ ಅದ್ರ ಮಜಾನೇ ಬೇರೆ ಇರುತ್ತೆ. ನೋಡಿ, ಈಗೆಲ್ಲ ತರಕಾರಿಗಳನ್ನ ಕೂಡ ಹಚ್ಕೋತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಹಚ್ಚಿಟ್ಕೊಂಡಿದ್ದಾರೆ. ಇವಾಗ ಅವ್ರು ಬಿರಿಯಾನಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ.
ಜಯ ಮಂಗಳಂ, ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಹಾಗೆ.
ಸಾಕು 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 ಸಾಕು.
ಚೂಲ ಮಾಲ್ ಆದಿ ಸುಷ್ಮಾ ಚೂಲ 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 ರಕ್ಕಪ್ ಆದಿ ಬಾದಿನ ಶಗಲ್ ಮಾಲ್ ಆದಿ ಫೈರ್ ಫೈರ್ ಬಾದಿನ ರಕ್ಕ ಮಾಲ್ ಮಾಲ್ ಆದಿ ವತನ್ ಬರ್ತನ್ ಬರ್ತನ್ ರಕ್ಕ ಬಾದ್ ಮಾಲ್ ರಕ್ಕ ತೇಲ್ ತೇಲ್ ಮಾಲ್ ಆದಿ ಸುನೋ ಆದಿ ಮಾಲ್ ಸುನೋ ಕಲಂ ಆದಿ ಹಿಂದಿ ಜೀರಾ ಆದಿ ಜೀರಾ ಅವಲ್ ಆದಿ ವೇನ್ ಆದಿ ಸಾಮಾನ್ ಆದಿ ಸಾಮಾನ್ ರಾಗಿ ವೇನ್ ಆದಿ ರಾಗಿ
ಹಲೋ ಹಲೋ ಮಸಾಲ ಹಾಕ್ ಹಾಕ್ರಿ, ಜರುತ್ತಿಲ್ಲ. ಏ ಒಂದ್ ನಿಮಿಷ. ಹಲೋ ಹಲೋ, ನಿಂದ್ರಿ ನಿಂದ್ರಿ.
ಜೀರಾ ಜೀರಾ
ರಾಗಿ ರಾಗಿ
ಸಾಸಿವೆ ರೀ, ರಾಗಿ ಇಲ್ಲ, ಸಾಸಿವೆ ಇಲ್ಲ ಅದು.
ಹಾ ಸಾಸಿವೆ ರಾಗಿ ಇಲ್ಲ ನೋಡ್ರಿ. ಇಲ್ರಿ ಇಲ್ರಿ, ಸಾಸಿವೆ ಇಲ್ಲ.
ಏ ಸುಧಾಕರ್, ಅದೆಲ್ಲ ಹಾಕ್ಬೇಡಿ ಈಗ, ನಿಲ್ಲಿ.
ಮಸಾಲ ರೀ ಇದು.
ಈಗ ಬೇಗ ಹಾಕ್ಬೇಡಿ, ಫ್ರೈ ಆಗ್ಲಿ ಅದು.
ಹತ್ತ ಕಾಲು ಹಾಕಿ ಹಾಕಿ ಹಾಕಿ.
ಮತ್ತೆ ಇದೇ ಲಾಸ್ಟಿಗೆ ಹಾಕದ?
ಇಲ್ಲ, ಅದು ನಾರ್ಮಲ್ ಹಾಕ್ರಿ ನೀವು.
ಅದು ಬೇಡ, ಅದು ಬೇಡ. ಆಮೇಲೆ ಇದ ಇದ ಫ್ರೈ ಆಗ್ಬೇಕು. ಅದೇ ಹೇಳಿದ್ ನಾನು. ನಿಲ್ಲಿ ನಿಲ್ಲಿ, ಹಾಕೋಣ ಹಾಕೋಣ.
ಸ್ವಲ್ಪ ಮಸಾಲೆ ಹಾಕ್ರಿ.
ಹಾಕ್ ಹಾಕಿದೆ.
ಪಟ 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 ಪಟ. ಹಾ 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 ಸಾಕು.
ಈರುಳ್ಳಿ ಹಾಕ್ರಿ, ಈರುಳ್ಳಿ ಹಾಕ್ರಿ.
ಏ ಇದಾಗಿದೆ ಈರುಳ್ಳಿ ಅಲ್ಲಿ ಎರಡು.
ಓಕೆ ಓಕೆ, ಹಾಕ್ ಹಾಕ್ರಿ.
ಸಾಕು ಸಾಕು
ಸಾಕು ಸಾಕು ಸಾಕು ಸಾಕು ಸಾಕು.
ಸಾಕು ಸಾಕು. ಹಾಕ್ರಿ, ಇಲ್ಲ ಇಲ್ಲ ಹಾಕ್ರಿ, ಇಲ್ಲ.
ಇನ್ನಿದೆ ಅಲ್ಲ, ಎಷ್ಟಿದೆ ಇನ್ನು?
ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಪಲಾವ್ಗೆ ಬೇಕಿರೋ ಮಸಾಲ ಐಟಮ್ಸ್ ಹಾಕಿದ್ದಾರೆ. ಇವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಸೇರಿಸ್ಕೋತಾ ಇದ್ದಾರೆ. ಜೊತೆಗೆ ಈಗ ಎಲ್ಲ ಥರದ ತರಕಾರಿ ಹಚ್ಚಿಟ್ಕೊಂಡಿದ್ರಲ್ಲ, ಅದು ಎಲ್ಲ ಥರದ ತರಕಾರಿ ಕೂಡ ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದಾರೆ.
ಇಲ್ಲಿ ಬರ್ರಿ, ಅದು ಇದಾಗ್ತದೆ ಬರ್ರಿ. ನಾವು ಹಿಡ್ಕಂತೀವಿ ಬೇಕಾದ್ರೆ ನಿಮ್ಮ ಕೈಯಲ್ಲಿ ಇದು ಮಾಡು.
ಏ ಏನ್ರಿ ಇಷ್ಟಿಷ್ಟೇ ಇದು? ಚಾ ಭಾರಿ ಆಗ್ಯದಲ್ರಿ ಊರೇ, ನಂಬರ್ 1.
ಆಲ್ರೆಡಿ ಹೇಳಿದೆ ಬರ್ರಿ.
ಈ ಮನೆ ತರ ಸಿಗಲ್ಲ ಚಾ. ಏ ನಂಬರ್ 1 ಚಾ. ಹಾಫ್ ಹಾಕ್ರಿ, ಹಾಫ್ ಹಾಕ್ರಿ.
ಸಾಕು ಸಾಕು.
ಅದು ಆಮೇಲೆ ಆಮೇಲೆ ಹಾಕೋಣ.
ಅದು ಬೇಡ. ಏ ಇದು ಹಾಕಿದ್ರಲ್ಲ, ಇದು ಹಾಕಿದ್ರಲ್ಲ.
ಹಾಂ, ಅದು ಹಾಕಿ ಹಾಕೊಂಡ್ರಿ, ಎಲ್ಲ ಹಾಕೊಂಡು ಅದು ಹಾಕೋದು. ಇವಾಗಿಂದ ಎಲ್ಲ ಮಸಾಲೆ ತೆಗೆದು ಸ್ವಲ್ಪ.
ಹೆಂಗ?
ಹಾಕ್ರಿ ಹಾಕ್ರಿ.
ಅಲ್ಲ, ಅದು ಐಸ್ ತೆಗಿಬೇಕೇನು ಫಸ್ಟಿಗೆ?
ಇಲ್ಲ, ಐಸ್ ಇಲ್ರಿ ಒಳಗಿದಾಗ.
ಆಯ್ತಲ್ಲ, ಸಾಕ್ರಿ, ಅದು ಬೆಂತಲ್ಲ. ಹಾಂ, ಬೆಂತಲ್ಲ ಸಾಕು.
ಹಾಂ.
ತರಕಾರಿ ಎಲ್ಲ ಒಂದು 50% ಬೆಂದಿದೆ. ಇವಾಗ ಇದಕ್ಕೆ ಬಿರಿಯಾನಿ ಮಸಾಲಾನ ಸೇರಿಸ್ಕೋತಾ ಇದ್ದಾರೆ. ಬಿರಿಯಾನಿ ಮಸಾಲ ಸೇರಿಸಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದಾರೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋತಾ ಇದ್ದಾರೆ.
ಈಗ ಮೊದಲೇ ತೊಳೆದಿಟ್ಕೊಂಡಿದ್ರಲ್ಲ ಅಕ್ಕಿನ ಸೇರಿಸ್ಕೊತಾ ಇದ್ದಾರೆ ತರಕಾರಿ ಜೊತೆ. ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಸ್ಟವ್ ಹಾಗೆ ಪಾತ್ರೆ ಎರಡು ಚಿಕ್ಕದಾಗಿದ್ದರಿಂದ ಆಲ್ಮೋಸ್ಟ್ ಒಂದು 3 ಪಾತ್ರೆಯಲ್ಲಿ ಪಲಾವ್ನ ಮಾಡಿದ್ರು. ಬಟ್ ಎಮ್ಮಿ ಆಗಿತ್ತು, ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಈಗ 1:2 ರೇಷಿಯೋದಲ್ಲಿ ನೀರನ್ನ ಸೇರಿಸ್ಕೊತಾ ಇದ್ದಾರೆ. ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅನ್ನನ ಬೇಯೋದಕ್ಕೆ ಇಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇದರಿಂದ ಉಪ್ಪನ್ನ ಸೇರಿಸ್ಕೊತಾ ಇದ್ದಾರೆ ನೋಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಅನ್ನನ ಬೇಯೋದಕ್ಕೆ ಇಡ್ತಾ ಇದ್ದಾರೆ. ಮೀನ್ ವೈಲ್ ಇನ್ನೊಂದು ಸ್ಟವ್ ಇತ್ತಲ್ಲ, ಅದರಲ್ಲೂ ಕೂಡ ಪಲಾವ್ನ ಮಾಡ್ಕೋತಾ ಇದ್ರು. Because stove ಹಾಗೆ ಮತ್ತು ಪಾತ್ರೆ ಎರಡು ಚಿಕ್ಕದಾಗಿರೋದ್ರಿಂದ ನಮಗೆ ಒಂದು 3ರಿಂದ 4 ಸಾರಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಗಂಡಂದಿರ್ಗೆ ಅಡುಗೆ ಮಾಡಕ್ಕೆ ಬಿಟ್ಟು ಹೆಂಡ್ತಿಯವ್ರು ನೋಡ್ತಾರೆ.
ಕಾದ್ರೆ
ನೋಡಿ, ಆಲ್ಮೋಸ್ಟು ಬಿರಿಯಾನಿ ರೆಡಿ ಆಯಿತು. ಇದು ಬಿರಿಯಾನಿ, ಪಲಾವು ಏನು ಬೇಕಾದರೂ ಅಂದ್ಕೊಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ತಾ ಇದ್ದಾರೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಕಡೆ ಅದು ಬಿರಿಯಾನಿ ಅನ್ನೋದಾ ಇಲ್ಲ ಪಲಾವ್ ಅನ್ನೋದಾ ಏನೂ ಗೊತ್ತಾಗ್ತಿರಲಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನೋಡಿ, ನಮ್ಮ ಬಿರಿಯಾನಿ ರೆಡಿ ಆಯಿತು. ಬನ್ನಿ ಈಗ ರಿವ್ಯೂನ ಕೇಳೋಣ, ಹೇಗಿತ್ತು ಬಿರಿಯಾನಿ ಅಂತ ಹೇಳಿ. ಎಲ್ರಿಗೂ ಪಾರ್ಕಲ್ಲಿ ಕೂತ್ಕೊಂಡು ಎಲ್ರಿಗೂ ಸರ್ವ್ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಅದು ತಿನ್ನೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಎಲ್ಲರೂ ಒಟ್ಟಿಗೆ ಸೇರಿ ತಿಂದ್ವಿ ಅಲ್ಲ, ಸೊ ಆ ಖುಷಿನೇ ಬೇರೆನೇ ಅಂತ ಹೇಳ್ಬೋದು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಕಡೆ ಬೀಚಲ್ಲಿ ಆಟ ಆಡ್ಕೊತಾ ಇದ್ರು. ಆಮೇಲೆ ಬಂದು ಊಟ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಬನ್ನಿ ಈಗ ರಿವ್ಯೂ ಕೇಳೋಣ ಬನ್ನಿ.
ತುಂಬಾ ಚೆನ್ನಾಗಿದೆ. ಇದು ಇವತ್ತೊಂದು ವನಭೋಜನ ಪ್ಲಾನ್ ಮಾಡಿದ್ದು.
ವನಭೋಜನ.
ನಮ್ಮ ಸೂರ್ಯಕಾಂತ್ ಮತ್ತು ರವಿ ಲೀಡ್ ತಗೊಂಡು ಮಾಡಿದ್ದಕ್ಕೆ ಅವರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಈ ಅಡಿಗೆ ಮಾಡೋದಕ್ಕೆ ಯಾರ್ಯಾರು ಹೆಲ್ಪ್ ಮಾಡಿದ್ದಾರೆ, ಸತೀಶ್ ಆಗ್ಲಿ, ನಮ್ಮ ಅವ್ರ ಹೆಸರೇನ್ರಿ, ಕ್ಯಾಪ್
ಅಭಿಷೇಕ್ ಇಲಾಖೆ ಸ್ವಲ್ಪ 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 ಹರೀಶ್
ಹರೀಶ್ ಆಗ್ಲಿ, ಎಲ್ಲ ಬಸವರಾಜ್ ಆಗ್ಲಿ, ಎಲ್ಲಾ ಟೀಮ್, ಇವರೇ ಅಂತಲ್ಲ, ಪಂಚಿ ಎಲ್ಲರೂ ಡೈರೆಕ್ಟ್ ಇಂಡೈರೆಕ್ಟ್ ಎಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ರೈಸ್ ಬರಲಿ ಈ ಕಡೆ ರೈಸ್.
ಇದು ಓವರ್ ಆಲ್ ಸಕ್ಸಸ್ಫುಲ್ ಇವೆಂಟ್ ಆಗಿದೆ.
ಏನ್ ಬೇಕು?
Very good, thank you.
ಎಲ್ಲರಿಗೂ ಶರಣು ಶರಣಾರ್ಥಿ. ಮೊದಲಿಗೆ ಕ್ಯಾಮ್ರಾ ಪರ್ಸನ್ ಆದಂತ ಸುಮಾ ಪಂಚಿ ಅವರಿಗೂ ಧನ್ಯವಾದಗಳು. ಈ ಎಂಟೈರ್ ಇವೆಂಟ್ ನ ಪ್ರಾಪರ್ ಕ್ಯಾಪ್ಚರ್ ಮಾಡಿದ್ದಾರೆ. ಅದಲ್ಲದೆ ಆರ್ಗನೈಸ್ ಮಾಡಿದ ಈ ಕಮಿಟಿಗೆ ಎಲ್ಲರಿಗೂ ಧನ್ಯವಾದ. ಆಲ್ಮೋಸ್ಟ್ ನಾವು ಏನಿಲ್ಲ ಅಂದ್ರೆ ಒಂದು 40 ಜನ ಇದೀವಿ ಇಲ್ಲಿ, ಮಕ್ಕಳು ದೊಡ್ಡವರೆಲ್ಲ ಕೂಡಿ 40 ಮೇಲೆ ಆಲ್ಮೋಸ್ಟ್ 50 ಜನ ಇದೀವಿ. ಸೊ ತುಂಬಾ ಚೆನ್ನಾಗಿ ಅಡಿಗೆ ಆಗಿದೆ. ಎಲ್ಲರಿಗೂ thank you very much. Enjoy ಮಾಡಿ.